मैंने बोला था ना ज्योति।
Ranbhir Kapoor ಅಭಿನಯದ ಅನಿಮಲ್ ಚಿತ್ರದ ಬಗ್ಗೆ ಹಲವರಿಗೆ ಹಲವು ಅಭಿಪ್ರಾಯ ಇದೆ. ಒಂದಷ್ಟು ಜನರ ಪ್ರಕಾರ ಅನಿಮಲ್ ಬಾಲಿವುಡ್ ಇತಿಹಾಸದಲ್ಲೇ ಅತ್ಯುತ್ತಮ ಸಿನಿಮಾ. ಇನ್ನು ಕೆಲವರ ಪ್ರಕಾರ ಅನಿಮಲ್ ಹಿಂಸಾ ವಿನೋದದ ಪರಾಕಾಷ್ಠೆ ಸಿನಿಮಾ. ಇನ್ನೂ ಬಹುತೇಕರ ಪ್ರಕಾರ ಪುರುಷಾಹಂಕಾರದ ಮಾನಸಿಕತೆಗೆ ಕೈಗನ್ನಡಿ ಹಿಡಿದ ಸಿನಿಮಾ ಅನ್ನೋದು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಸೃಷ್ಟಿಸಿದ ಈ ಅನಿಮಲ್ ಚಿತ್ರದ ಪ್ರಭಾವ ಎಷ್ಟಿದೆ ಅಂದರೆ, ಚಿತ್ರ ತೆರೆಗೆ ಬಂದು ನಾಲ್ಕು ತಿಂಗಳೇ ಕಳೆದರೂ ಈ ಚಿತ್ರದ ಕುರಿತು ಚರ್ಚೆ ಇನ್ನೂ ಕೂಡ ನಿಂತಂತೆ ಕಾಣುತ್ತಿಲ್ಲ ಹಾಗೂ ನಿಲ್ಲುವ ಲಕ್ಷಣವೂ ಕಾಣುತ್ತಿಲ್ಲ. ಇದಕ್ಕೆ ಉದಾಹರಣೆ ಎಂಬಂತೆ ನೆಗೆಟಿವ್ ಹಾಗೂ ಪಾಸಿಟಿವ್ ರಿವ್ಯೂಗಳನ್ನು ಏಕಕಾಲಕ್ಕೆ ಪಡೆದ ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಈ ಅನಿಮಲ್ ಚಿತ್ರದ ಬಗ್ಗೆ ಕನ್ನಡದ ನಟಿ Meghana Raj ಈಗ ಮಾತನಾಡಿದ್ದಾರೆ. ಈ ತರಹದ ಚಿತ್ರವನ್ನ ಮಾಡಲು ನಿಜಕ್ಕೂ ಎಂಟೆದೆ ಬೇಕು ಎಂಬ ಅರ್ಥದಲ್ಲಿ ಚಿತ್ರವನ್ನ ವಿಮರ್ಶೆ ಕೂಡ ಮಾಡಿದ್ದಾರೆ.
I felt Animal is a very interesting film. And every time we watch a film,
ಹೌದು ಸ್ನೇಹಿತರೆ, ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಸಂದರ್ಶನದಲ್ಲಿ ಅವರ ಜೊತೆ ತಮ್ಮ ಮನದಾಳದ ಮಾತನ್ನ ಇತ್ತೀಚೆಗಷ್ಟೇ ಹಂಚಿಕೊಂಡಿರುವ ನಟಿ Meghana Raj ಅವರು ತಮ್ಮ ದೃಷ್ಟಿಕೋನದಲ್ಲಿ ಅನಿಮಲ್ ಚಿತ್ರವನ್ನ ವಿಶ್ಲೇಷಿಸಿದ್ದಾರೆ. ನಿಜ, ಅನಿಮಲ್ ಚಿತ್ರದಲ್ಲಿ ಎಲ್ಲವೂ ಅಗತ್ಯಕ್ಕಿಂತ ಹೆಚ್ಚಿದೆ. ಆದರೆ ಅನಿಮಲ್ ಚಿತ್ರದಲ್ಲಿ ಬದುಕಿನ ಬ್ಲ್ಯಾಕ್ ಅಂಡ್ ವೈಟ್ ಬಣ್ಣಗಳಿವೆ ಅಂದಿದ್ದಾರೆ. ಈ ರೀತಿಯ ಸಿನಿಮಾ ಮಾಡಲು ನಿಜಕ್ಕೂ ಧೈರ್ಯ ಬೇಕು ಅಂದಿದ್ದಾರೆ. ಅನಿಮಲ್ ಚಿತ್ರದ ವಿಮರ್ಶೆಯನ್ನ ಮಾಡುವ ಸಮಯದಲ್ಲಿ ನೈತಿಕ ಪೊಲೀಸ್ಗಿರಿಯನ್ನು ಪ್ರಶ್ನೆ ಮಾಡಿರುವ Meghana Raj ಅವರು, ನಾವೆಲ್ಲ ಚಿತ್ರವನ್ನ ಚಿತ್ರವನ್ನಾಗಿಯಷ್ಟೇ ನೋಡಬೇಕು ಅಂದಿದ್ದಾರೆ. ಮನೆಯಲ್ಲಿ ನಾವು ಮಾಡೋದನ್ನೇ ಸಿನಿಮಾದಲ್ಲಿ ತೋರಿಸಲಾಗುತ್ತದೆ. ಆದರೆ ಅದನ್ನೇ ಸಿನಿಮಾದಲ್ಲಿ ತೋರಿಸಿದಾಗ ಹತ್ತಾರು ಪ್ರಶ್ನೆಗಳನ್ನ ನಾವೇ ಕೇಳುತ್ತೇವೆ. ನಮ್ಮಲ್ಲಿ ಮಾರಲ್ ಪೊಲೀಸಿಂಗ್ ಹೆಚ್ಚಿದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
मर गया वो।
ಇನ್ನು ಮಾತನಾಡುತ್ತಾ ಕತೆ ಹೇಳುವಾಗ ಒಬ್ಬ ಇದ್ದ, ಆತ ಹುಚ್ಚನಾಗಿದ್ದ ಎಂದು ಹೇಳುತ್ತೇವೆ. ಅದನ್ನು ಸಿನಿಮಾದಲ್ಲಿ ತೋರಿಸಿದರೆ ಅದನ್ನ ಹೇಗೆ ತೋರಿಸಿದರು ಎಂದು ಕೆಲವರು ಪ್ರಶ್ನೆ ಮಾಡುತ್ತಾರೆ ಎಂದಿರುವ Meghana Raj ಅವರು, ನನಗಂತೂ ಅನಿಮಲ್ ಚಿತ್ರ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಎನಿಸಿತು ಎಂದಿದ್ದಾರೆ. ಒಟ್ಟಾರೆ ಬಾಲಿವುಡ್ ಬಾಕ್ಸ್ ಆಫೀಸ್ನಲ್ಲಿ ಹೆಚ್ಚು ಕಡಿಮೆ ಒಂಬೈನೂರು ಕೋಟಿಯನ್ನ ಗಳಿಸಿರುವ ಅನಿಮಲ್ ಚಿತ್ರದ ಸುತ್ತಮುತ್ತ ಇವತ್ತಿಗೂ ಕೂಡ ಚರ್ಚೆ ನಡೆಯುತ್ತಿದೆ. ಸರಿ ತಪ್ಪುಗಳ ನಡುವೆ ಇರುವ ವ್ಯತ್ಯಾಸದ ಕುರಿತು ಕೂಡ ಚರ್ಚೆ ಆಗುತ್ತಿದೆ. ಯಾರು ಏನೇ ಹೇಳಿದರೂ ಎಲ್ಲವೂ ಅವರ ಅಭಿಪ್ರಾಯಗಳಿಗೆ ಬಿಟ್ಟದ್ದು.
मैंने बोला था ना ज्योति।